द्वीप की सुंदरता को शब्दों में समेटना बहुत मुश्किल है।
ನಮ್ಮ ಪ್ರಧಾನಿ ಲಕ್ಷದ್ವೀಪಕ್ಕೆ ವಿಸಿಟ್ ಕೊಟ್ಟು ಲಕ್ಷದ್ವೀಪವನ್ನು ಹೊಗಳಿದ ತಡ, ಅಲ್ಲಿ ಮಾಲ್ಡೀವ್ಸ್ನ ಜನ ಊರ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡಿ ತಮ್ಮ ಮೇಲೆ ತಾವೇ ಚಪ್ಪಡಿ ಕಲ್ಲನ್ನು ಹಾಕೋಬಿಟ್ರು. ಇನ್ನು ನಮ್ಮವರು ಅಂದರೆ ಸುಮ್ಮನೆನಾ? ಬಾಯ್ಕಾಟ್ ಮಾಲ್ಡೀವ್ಸ್ ಅಂತ ಹ್ಯಾಶ್ಟ್ಯಾಗ್ ಹಾಕಿ ಹಾಕಿ ನಮ್ಮ ದೇಶದಲ್ಲಿರುವ ಅನೇಕ ಬೀಚ್ಗಳ ಫೋಟೋ ಹಾಕಿ ಟ್ರೆಂಡ್ ಮಾಡಿದ್ದೇ ಮಾಡಿದ್ದಲ್ಲೂ ನಮ್ಮ ಉಡುಪಿ, ಹೊನ್ನಾವರ, ಗೋಕರ್ಣ ಬೀಚ್ನ ಫೋಟೋಗಳು ಮಿಂಚಿದ್ದೇ ಮಿಂಚಿದ್ದೆ ನೋಡಿ ನಮಗೂ ಕೂಡ ಹೆಮ್ಮೆ ಆಯಿತು. ಅದರಲ್ಲಿ ಒಂದು ಗಮನಿಸಬೇಕಾದ ವಿಷಯ ಅಂದರೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಿಂದ ಸಾವಿರಾರು ಜನ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಮನೆಗೆ ಬರಬೇಕಂದ್ರೆ ಬಸ್ಸು, ಟ್ರೈನ್ ವ್ಯವಸ್ಥೆ ಇದೆ. ಎಲ್ಲರೂ ಶ್ರೀಮಂತರಲ್ಲ ನೋಡಿ, ಹಾಗಾಗಿ ಟ್ರೈನಲ್ಲಿ ಹೋದರೆ ಕಡಿಮೆ ಖರ್ಚಲ್ಲಿ ಮನೆ ಸೇರ್ಬೋದು ಅಂತ ಟ್ರೈನ್ ಹತ್ತಾರೆ. ಅಂತಹದ್ರಲ್ಲಿ ಈಗ ಟೂರಿಸಂ ಡೆವಲಪ್ಮೆಂಟ್ ಆಗಿದ್ದರಿಂದ ಬೆಂಗಳೂರಿಂದ ಉತ್ತರ ಕನ್ನಡಕ್ಕೆ ಪ್ರವಾಸಕ್ಕೆ ಬರುವ ಸಂಖ್ಯೆ ತುಂಬ ಜಾಸ್ತಿ ಆಗಿದೆ. ಹಾಗಾಗಿ ಸಂಜೆ 6:50ರ ಟ್ರೈನ್ನಲ್ಲಿ ಹೇಗೋ ಒಮ್ಮೆ ಒಳಗೆ ನುಗ್ಗಿ ಟ್ರೈನ್ ಹತ್ಕೊಂಡ್ರೆ ಬೆಳಗ್ಗೆ ಆಗೋ ತನಕ ವಾಶ್ರೂಮ್ ಕಡೆ ಕೂಡ ಹೋಗ್ಲಿಕ್ಕಾಗೋಲ್ಲ, ಅಷ್ಟು ರಶ್ ಇರುತ್ತೆ. ಪಾಪ ಮಕ್ಕಳು ಎತ್ಕೊಂಡು ಸೀಟ್ ಕೆಳಗಡೆ ಎಷ್ಟೋ ಜನ ಮಲಗಿರ್ತಾರೆ. ನಾವು ಹೇಳೋಕೆ ಹೊರಟಿರೋದು ಒಂದೇ, ಟೂರಿಸಂ ಅಭಿವೃದ್ಧಿ ಮಾಡಿ, ಆದರೆ ಟ್ರೈನನ್ನೇ ನಂಬಿ ಓಡಾಡುವ ಉತ್ತರ ಕನ್ನಡ ಜನರ ಕಷ್ಟವನ್ನಾದರೂ ಸ್ವಲ್ಪ ನೋಡಿ. ಹೀಗಾಗಿ ಸಂಜೆ ಟೈಮಲ್ಲಿ ಒಂದರ ಬದಲು ಮತ್ತೊಂದು ಟ್ರೈನನ್ನು ಬೆಂಗಳೂರು ಟು ಕಾರವಾರ ಇರಲಿ. ಅದು ಸಾಧ್ಯವಾಗದೇ ಇದ್ದರೆ 6:50ರ ಟ್ರೈನ್ನಲ್ಲಿ ಮತ್ತೆ ಎರಡು ಜನರಲ್ ಬೋಗಿ ಆದರೂ ಹಾಕಿ.